ಕೊಡಗು ವಿಶ್ವವಿದ್ಯಾಲಯ ಮುಚ್ಚುವ ಅಥವಾ ವಿಲೀನಗೊಳಿಸುವ ಸರ್ಕಾರದ ನಿರ್ಧಾರದ ಹಿಂದೆ ಕೆಲವು ಉಪನ್ಯಾಸಕ ವೃಂದವೇ ಇದ್ದಾರೆ ಎಂದು ವಿವಿ ಉಪನ್ಯಾಸಕ ಜಮೀರ್ ಅಹಮದ್ ಸ್ಫೋಟಕ ಆರೋಪ ಮಾಡಿದ್ದಾರೆ. ಪತ್ರಿಕಾ ಭವನದಲ್ಲಿ ಬುಧವಾರ ಕೊಡಗು ವಿವಿ ಸಾಧಕ ಬಾಧಕ ಎಂಬ ವಿಚಾರದ ಬಗ್ಗೆ ಕೊಡಗು ಪ್ರೆಸ್ ಕ್ಲಬ್ ಏರ್ಪಡಿಸಿದ್ದ ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಜಮೀರ್ ಅಹಮದ್, ಒಂದು ವೇಳೆ ವಿವಿ ಮುಚ್ಚಿದರೆ ತಮ್ಮ ಹುದ್ದೆಗೆ ಸಂಚಕಾರ ಬರಬಹುದು ಎಂಬ ಭಯದಿಂದ ಕೆಲವರು ಸರ್ಕಾರದ ದಾರಿ ತಪ್ಪಿಸುತ್ತಿದ್ದಾರೆ. ಕೊಡಗು ವಿವಿಗೆ ಮಾನ್ಯತೆಯೇ ಇಲ್ಲ ಎಂದಾದರೆ ಗುಲ್ಬರ್ಗ ವಿವಿಗೆ ಮಾನ್ಯತೆ ಇದೆಯೇ ಎಂದು ಪ್ರಶ್ನಿಸಿದ ಜಮೀರ್ ಅಹಮದ್, ತಮ್ಮ ಉಪನ್ಯಾಸಕರು ಹೇಳಿಕೊಟ್ಟ ಅಭಿಪ್ರಾಯವನ್ನೇ ವಿದ್ಯಾರ್ಥಿಗಳು ಸಮೀಕ್ಷೆಯಲ್ಲೂ ಹೇಳುತ್ತಾರೆ ಎಂದು ಆರೋಪಿಸಿದರು. ಕಾಲೇಜುಗಳಲ್ಲಿ ಒಂದು ಸಬ್ಜೆಕ್ಟ್ ಅಥವಾ ಆಯಾ ವಿಭಾಗ ಮುಚ್ಚಿ ಹೋಗಲು ಉಪನ್ಯಾಸಕರ ಸಂಘರ್ಷವೇ ಕಾರಣ. ಉಪನ್ಯಾಸಕರೇ ಮಕ್ಕಳ ದಾರಿ ತಪ್ಪಿಸಿ ದಾಖಲಾತಿ ಕ್ಷೀಣವಾಗಲು ಕಾರಣರಾಗಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದ ಜಮೀರ್ ಅಹಮದ್, ಸರ್ಕಾರಗಳು ಯಾವುದಕ್ಕೂ ಮಾನ್ಯತೆ ನೀಡದಿದ್ದರೂ ಆರೋಗ್ಯ ಮತ್ತು ಶಿಕ್ಷಣ ಕ್ಷೇತ್ರವನ್ನು ನಿರ್ಲಕ್ಷಿಸುವಂತಿಲ್ಲ ಎಂದರು. ಕೆಲವರ ಹಿತಾಸಕ್ತಿಗಾಗಿ ವಿವಿಯನ್ನು ಬಲಿ ಕೊಡುವುದು ಸರಿಯಲ್ಲ. ಉದ್ಯೋಗಕ್ಕೆ ಸೇರಲು ವಿವಿ ಮಾನ್ಯತೆ ಮತ್ತು ವಿದ್ಯಾರ್ಥಿಯ ಕೌಶಲ್ಯವನ್ನು ಕೇಳುತ್ತಾರೆಯೇ ಹೊರತು ವಿವಿಯ ಖ್ಯಾತಿಯನ್ನು ಕೇಳುವುದಿಲ್ಲ ಎಂದು ಹೇಳಿದ ಜಮೀರ್ ಅಹಮದ್, ಸರ್ಕಾರವು ನಿಂತು ಹೋಗಿರುವ ಉಪನ್ಯಾಸಕರ ವರ್ಗಾವಣೆ ಪ್ರಕ್ರಿಯೆ ಪೂರ್ಣಗೊಳಿಸಿದರೆ ಸಮಸ್ಯೆ ಇತ್ಯರ್ಥವಾಗುತ್ತದೆ ಎಂದು ಜಮೀರ್ ಅಹಮದ್ ಹೇಳಿದರು.
ಅಂತ ಹೇಳಿ ಕನ್ನಡ ಉಪನ್ಯಾಸಕ, ಕಳೆದ 10 ವರ್ಷದಿಂದ ಕೊಡಗಿನಲ್ಲಿ ನಾನು ಶಿಕ್ಷಕನಾಗಿ ಕೆಲಸ ಮಾಡ್ತಿದ್ದೆ. ಎರಡಕ್ಕೂ ಉತ್ತರ ಹೇಳೋದಾದ್ರೆ ಅದೆಲ್ಲ ದ್ವಂದ್ವ ಹೇಳಿಕೆಗಳಿದ್ದಾವೆ. ಬೀದರ್ ವಿಶ್ವವಿದ್ಯಾಲಯ ನೂತನ ವಿಶ್ವವಿದ್ಯಾಲಯ, ಅದು ಯಾವುದೇ ರೆಪ್ಯೂಟೆಡ್ ವಿಶ್ವವಿದ್ಯಾಲಯ ಅಲ್ಲ. ಹಾಗಾದ್ರೆ ನೀವು ಈ ಕೊಡಗಿನಲ್ಲಿ ಜನ ಅಭಿಪ್ರಾಯ ಸಂಗ್ರಹ ಮಾಡೋದಾದ್ರೆ, ವಿದ್ಯಾರ್ಥಿಗಳ ಅಭಿಪ್ರಾಯ ಸಂಗ್ರಹ ಮಾಡೋದಾದ್ರೆ, ಬೀದರ್ ವಿಶ್ವವಿದ್ಯಾಲಯಕ್ಕೆ ಯಾವ ಅಭಿಪ್ರಾಯ ಸಂಗ್ರಹ ಆಯಿತು? ಉತ್ತರ ಅಲ್ಲೇ ಇದೆ. ಬೇಡ. ಎರಡನೇದು ರೆಪ್ಯೂಟೆಡ್ ಮತ್ತು ರೆಕಗ್ನೈಸ್. ನಾನು ಮೈಸೂರು ವಿಶ್ವವಿದ್ಯಾಲಯದ ವಿದ್ಯಾರ್ಥಿ, ನನಗೇನು ಸರ್ಕಾರಿ ನೌಕರಿ ಸಿಕ್ಕಿಲ್ಲ. ಧರ್ಮಜ ಉತ್ತಪ್ಪ ಸರ್ ಅವರಿಗೆ ಉಪನ್ಯಾಸಕರ ಬಗ್ಗೆ ಬಹಳ ಕಾಳಜಿ ಇದೆ, ಅದು ಶಿಕ್ಷಣ ಕಲಿಸಿಕೊಟ್ಟಂತಹ ಮಾನವೀಯ ಮೌಲ್ಯ. ಸರ್, ರೆಪ್ಯೂಟೆಡ್ ಬೇರೆ, ರೆಕಗ್ನೈಸ್ ಬೇರೆ. ಮೊದಲು ರೆಕಗ್ನೈಸ್ ಕೇಳುತ್ತೆ, ರೆಪ್ಯೂಟೆಡ್ ಯಾರೂ ಕೇಳಲ್ಲ. ರೆಪ್ಯೂಟೆಡ್ ಅನ್ನೋದು ಪ್ರಸಿದ್ಧತೆಯನ್ನ ಪಡ್ಕೊಂಡಂಥದ್ದು. ರೆಕಗ್ನೈಸ್ ಯಾವುದು? UGC ಮಾನ್ಯತೆ. ನೀವು ಎಷ್ಟೇ ಪ್ರತಿಷ್ಠಿತ ಸಂಸ್ಥೆಗಳಾಗಿರಲಿ, ಮಂಗಳೂರು ವಿಶ್ವವಿದ್ಯಾಲಯ ಮುಂದಿನ ನ್ಯಾಕ್ ಕಮಿಟಿಯಲ್ಲಿ ಅಲ್ಲೇನಾದ್ರೂ UGC ಇಂದ ಮಾನ್ಯತೆಯನ್ನು ಪಡ್ಕೊಳ್ತಾ ಇದ್ರೆ ಇದೇ ಮಂಗಳೂರು ವಿಶ್ವವಿದ್ಯಾಲಯ ರೆಪ್ಯೂಟೆಡ್ ಯೂನಿವರ್ಸಿಟಿಯಾಗಿ ಉಳಿಯಲ್ಲ ಸರ್. ಕಾರಣಗಳು ಬೇರೆ ಬೇರೆ, ಸಂಶೋಧನಾ ಕಾರ್ಯ ನಡೀತಾ ಇಲ್ಲ, ಪ್ರಾಧ್ಯಾಪಕರ ನೇಮಕಾತಿ ಕಾಲ ಕಾಲಕ್ಕಾದ್ರೆ ನಮ್ಮಂತ ಅತಿಥಿ ಉಪನ್ಯಾಸಕರು ಬೀದಿಗಿಳಿಯೋ ಪರಿಸ್ಥಿತಿ ಬರಲ್ಲ. ನೀವು ಹೇಳ್ತಿದ್ರಿ ಯಾರೋ ಒಂದು ಪರಿಸ್ಥಿತಿ ಹೀಗಿದೆ. ಒಬ್ಬ ಉಪನ್ಯಾಸಕ ಆದವನು ಜಯಿಸ್ಕೊ ಬರೋದಿದ್ರೆ ಮಾತ್ರ ಆ ವೃತ್ತಿಲಿರ್ಬೇಕು, ಇಲ್ಲ ಅಂದ್ರೆ ಬೇರೆ ವೃತ್ತಿಯನ್ನು ಆಯ್ಕೆ ಮಾಡ್ಕೋಬೇಕು ಪರ್ಯಾಯವಾದ. ಅದನ್ನೇ ಇಟ್ಕೊಂಡು ನಾನು ಒಬ್ಬ ಅತಿಥಿ ಉಪನ್ಯಾಸಕ, ನಾನು ಒಂದು ವರ್ಷ ಸಂಬಳ ಇಲ್ದಲೆ ಕೆಲಸ ಮಾಡಿದ್ದೀನಿ. ಆದರೂ ಕೊಡಗು ವಿಶ್ವವಿದ್ಯಾಲಯ ಉಳಿಲಿ ಅನ್ನುವ ಅಭಿಪ್ರಾಯಕ್ಕೆ ಬದ್ಧನಾಗಿದ್ದೇನೆ. 8 ವರ್ಷ ಮಂಗಳೂರು ವಿಶ್ವವಿದ್ಯಾಲಯದವನು, ಇನ್ನೆರಡು ವರ್ಷ ನಾನು ಕೊಡಗು ವಿಶ್ವವಿದ್ಯಾಲಯ ಬಿಟ್ಟು ಮಂಗಳೂರು ವಿಶ್ವವಿದ್ಯಾಲಯದಲ್ಲೇ ಸೇವೆ ಸಲ್ಲಿಸಿದ್ರೆ 10 ವರ್ಷಕ್ಕೆ ನಾನು ಕೋರ್ಟಿಗೆ ಕೇಸ್ ಹಾಕಬಹುದು. ಅಷ್ಟು ಸೋಲ್ಬಾರ್ದು ಉಪನ್ಯಾಸಕ ಆದವರು. ಅವನಿಗೆ ಆತ್ಮಸ್ಥೈರ್ಯ ಎಲ್ಲಿ ಬರುತ್ತೆ? ಅವನ ಜ್ಞಾನ ಮತ್ತು ಕ್ವಾಲಿಫಿಕೇಶನ್ ಆಧಾರದ ಮೇಲೆ ಹೊಡೆದಾಡ್ಲಿ ಅವನು, ಅವನ ಜ್ಞಾನದ ಆಧಾರದ ಮೇಲೆ ಹೊಡೆದಾಡ್ಲಿ ಅವನು. ಅದನ್ನು ಹೊರತುಪಡಿಸಿ ವಿದ್ಯಾರ್ಥಿಗಳ ಅಭಿಪ್ರಾಯ ಸಂಗ್ರಹ ಇದೆಯಲ್ಲ ಸರ್, ಒಬ್ಬ ಉಪನ್ಯಾಸಕನಾಗಿ ಹೇಳ್ತೀನಿ ಕೇಳಿಸ್ಕೊಳ್ಳಿ ಸರ್. ವಿದ್ಯಾರ್ಥಿಗಳಿಗೆ ನಾವು ಈಗಾಗಲೇ ದಿಕ್ಕು ತಪ್ಪಿಸೋ ಕೆಲಸ ಮಾಡ್ತಿದ್ದೀವಿ ಉಪನ್ಯಾಸಕರುಗಳು. ಮಂಗಳೂರಾದ್ರೆ ಹೀಗೆ, ಕೊಡಗು ಆದ್ರೆ ಹೀಗೆ. ಮಕ್ಕಳು ಮನೆಯವ್ರ ಮಾತು ಕೇಳ್ತಾರೆ ಇಲ್ವೋ ಗೊತ್ತಿಲ್ಲ, ಮೇಷ್ಟ್ರ ಮಾತು ಕೇಳ್ತಾರೆ. ಇದೇ ದೊಡ್ಡ ಗೊಂದಲ ಸೃಷ್ಟಿಗೆ ಕಾರಣ. ಉಪನ್ಯಾಸಕರ ಪ್ರಮುಖ ಸರ್. ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕಾಲೇಜಿನಲ್ಲಿ ಇವತ್ತು ನಾನು ಬೊಳ್ಳಜಿರ ಅಯ್ಯಪ್ಪ ಸರ್ ಇದ್ದಾರೆ, ಪ್ರೆಸ್ ಕ್ಲಬ್ ಅಧ್ಯಕ್ಷರು, ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರು, ಮತ್ತು ಇಲ್ಲಿ ಇರ್ತಕ್ಕಂಥವ್ರು ಬಹುತೇಕ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಸಂಸ್ಥೆಯ ವಿದ್ಯಾರ್ಥಿಗಳು. ಕೋರ್ಸ್ಗಳು ಮುಚ್ಚಿಲ್ಲ ಸರ್, ವಿಷಯವಾರು ಮುಚ್ಚಿದಾವೆ. NEP ಅಂತ ಹೇಳಿ ಎಜುಕೇಶನ್ ಸಿಸ್ಟಮ್ ಬಂದ ಮೇಲೆ ವಿಷಯಗಳ ಆಯ್ಕೆಯಲ್ಲಿ ವಿದ್ಯಾರ್ಥಿಗಳಿಗೆ ಸ್ವತಂತ್ರ ಆಯ್ಕೆ ಸಿಕ್ಕಾಗ ಅವರು ಆಯಾಯ ವಿಷಯಗಳನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. BSW ಒಂದು ವಿಷಯ ಸರ್. ಈ ವಿಷಯವನ್ನ ನೀವು ಸತ್ಯ ಶೋಧನೆ ಮಾಡ್ತಕ್ಕಂಥ ಕೆಲಸಗಳನ್ನು ನಡೀಬೇಕೀಗ. ಯಾಕೆ BSW course ಮುಚ್ಚೋಯ್ತು? ಕೋರ್ಸ್ ಅಲ್ಲ, ಅದೊಂದು ವಿಷಯ ಯಾಕೆ ಮುಚ್ಚೋಯ್ತು? ಎರಡು ಕಾರಣ ಇದೆ. ಒಂದು ಆಂತರಿಕ ಸಮಸ್ಯೆ, ಉಪನ್ಯಾಸಕರಿಗೆ ಮತ್ತು ಕಾಯಂ ಪ್ರಾಧ್ಯಾಪಕರ ಗೊಂದಲವೋ, ಆಡಳಿತಾತ್ಮಕವಾಗಿ ಬೋಧಕೇತರ ವರ್ಗದವರಿಗೆ ಇರ್ತಕ್ಕಂಥ ಗೊಂದಲವೋ ಪ್ರಮುಖ ಕಾರಣದಿಂದ ವಿದ್ಯಾರ್ಥಿಗಳಿಗೆ ದಿಕ್ ತಪ್ಪಿಸಿದ್ರು ಅಂತ. ನೀವು ಈ ಕೋರ್ಸಿಗೆ ಸೇರ್ಕೋಬೇಡಿ, ನಿಮ್ಗೆ ಈ ರೀತಿ ನಷ್ಟ ಆಗುತ್ತೆ ಅಂತ ಹೇಳಿ ವಿದ್ಯಾರ್ಥಿಗಳಿಗೆ ಹೇಳಿ ಕಳಿಸಿದಂತ ಉದಾಹರಣೆಗಳು ಸಾಕ್ಷ್ಯಾಧಾರ ಸಮೇತ ಇದ್ದಾವೆ. ಆಗ ಆ ಮಗು ಏನ್ ಮಾಡ್ತು, ಈ ಗೊಂದಲಗಳಿಗೆ ನಾನು ಯಾಕೆ ಅವಕಾಶ ಮಾಡ್ಕೊಳ್ಳಿ ಅಂತ ಹೇಳಿ ಬೇರೆ ಸಂಸ್ಥೆಗಳಿಗೆ ಆಯ್ಕೆ ಮಾಡ್ಕೊಳ್ತು. ಆ ಕಾರಣಕ್ಕೆ ಕೆಲವು ಕೋರ್ಸ್, ಶಶಿಧರ್ ಸರ್ ಇದ್ದಾರೆ, ಕೃಷ್ಣೇಗೌಡರು ಇದ್ದಾರೆ, ನಪಣ ಮುತ್ತಪ್ಪ ಸರ್ ಇದ್ದಾರೆ. ಅವರು ಚಿಕ್ಕಳವರ ಕ್ಯಾಂಪಸ್ ಅಲ್ಲಿ ಒಂದು ವಿಷಯ ಮುಚ್ಚೋಯ್ತು. ನಮ್ಮ ಅಪಚರಂಜನ್ ಸರ್ ಇದ್ದಾರೆ, ಇತಿಹಾಸ ವಿಭಾಗ ಮಾತ್ರ. ಯಾಕೆ? ಅದಕ್ಕೆ ಮೂಲ ಕಾರಣ ಅಲ್ಲಿಯ ಒಬ್ಬ ಉಪನ್ಯಾಸಕನೇ ಆಗಿದ್ದ. ಅದು ಆಂತರಿಕ ಸಮಸ್ಯೆ ಕಾರಣ ಆಗಿತ್ತು. ಮತ್ತೆ ವಿದ್ಯಾರ್ಥಿಗಳನ್ನ ಕರ್ಕೊಂಡ್ಬರೋ, ನೀವು ಒಂದು ಒಳ್ಳೆ ಮಾತು ಹೇಳಿದ್ರಿ, ಕನ್ನಡ ಮಾತ್ರ ನಡೀತಿದೆ ಅಂತ. ಅದು ನಂದೇ ವಿಭಾಗ. ನನಗೆ ಆ ವಿಭಾಗದ ಬಗ್ಗೆ ಇರ್ತಕ್ಕಂಥ ಆಸಕ್ತಿ ಮತ್ತು ಕಾಳಜಿಯಿಂದ ನಾವೇನ್ ಮಾಡ್ತಿದ್ವಿ, ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿ ಕನ್ನಡ MA ಮಾಡಿಸ್ತಿದ್ವಿ. ಹಾಗೆ ಉಪನ್ಯಾಸಕರು ಕರ್ಕೊಂಬಂದ್ರೆ ವಿಭಾಗಗಳು ಉಳಿತದೆ. ಪ್ರಶ್ನೆ ಏನು ಅಂದ್ರೆ ಸರ್, MCA MBA ಅನ್ನೋದು ಇದೆಯಲ್ಲ ಸರ್, ಕೊಡಗಿನ ಮಕ್ಕಳಿಗೆ ಕನಸಿನ ಮಾತು. ನಾವು ಸರ್ ಇಲ್ಲೆಲ್ಲ ಇರೋರು MTech ಇವರು, ಗಗನ್ ಅಂತ ಹೇಳಿ, ಸುದರ್ಶನ್ ಕುಮಾರ್ ವಿದೇಶದಲ್ಲೂ ಕೂಡ ಕೆಲಸ ಮಾಡಿದವರು, ಜಮೀರ್ ಅಹಮದ್ ನಾನು ಕೂಡ PhD ಮಾಡಿರೋನು. ನನಗೆ ಈ ಸಂಸ್ಥೆ ಇಲ್ಲ ಅಂದ್ರೆ ಇನ್ನೊಂದು ಸಂಸ್ಥೆಯಲ್ಲಿ ಹೋಗಿ ಅನ್ನ ತಿಂತೀನಿ ಸರ್. ನಾನು ನನಗೆ ಆ ಶಕ್ತಿ ಇದೆ, ಆ ಭರವಸೆ ಇದೆ. ನಾನು ಇಲ್ಲೇ ಇರ್ಬೇಕು ಅನ್ನೋದು ಯಾಕೆ ಸರ್? ನಾನು ಇರ್ಬೇಕು ಅನ್ನೋ ಕಾರಣಕ್ಕೆ ಒಂದು ಅಸ್ಮಿತೆಯನ್ನ ಪ್ರಶ್ನೆ ಮಾಡೋದು ಯಾಕೆ ಸರ್? ಮಕ್ಕಳನ್ನು ದಿಕ್ ತಪ್ಪಿಸೋದು ಯಾಕೆ? ಧರ್ಮಜ ಉತ್ತಪ್ಪ ಸರ್ ಈ ವಿಚಾರವನ್ನ ಮುಕ್ತವಾಗಿ ತಂದಿದ್ದೇ ಒಳ್ಳೇದಾಗಿದೆ. ಈಗ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕಾಲೇಜಲ್ಲಿ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ ಸರ್. ಈಗ ನೀವು ಬೇಕಾದ್ರೆ ನೋಡಿ, ಆಂತರಿಕ ಕಾರಣದಿಂದಾಗಿನೇ ಮಕ್ಕಳ ಸಂಖ್ಯೆ ಕಡಿಮೆ ಆಗುತ್ತಲ್ಲ. ಯಾಕೆ? ಉಪನ್ಯಾಸಕರಲ್ಲಿರ್ತಕ್ಕಂಥ ಬಾಂಡಿಂಗ್ ಕೊರತೆ, ನಾನ್ ಟೀಚಿಂಗ್ ಮತ್ತು ಟೀಚಿಂಗ್ ನಡುವೆ ಇರ್ತಕ್ಕಂಥ ಗೊಂದಲಗಳು. ನೀವು ಹೇಳ್ತೀರಿ sir, opt in opt out ಸರ್ಕಾರಗಳ ನಿರ್ಧಾರಗಳನ್ನ ಪ್ರಕಟ ಮಾಡಿದ್ರೆ, ನೀವು ಚರ್ಚೆ ಮಾಡ್ತಾ ಹೋದ್ರೆ ಯಾವ್ದು ಬೇಕಾದ್ರೂ ನೆಗ್ಲೆಕ್ಟ್ ಮಾಡ್ಬೋದು ಸರ್. ಆರೋಗ್ಯ ಮತ್ತು ಶಿಕ್ಷಣವನ್ನ ನಿರ್ಲಕ್ಷ್ಯ ಮಾಡಬಾರ್ದು. 2 ವರ್ಷ ಕಳೆದಿದೆ ಸರ್. ಹಾಗೆ ನೋಡೋದಾದ್ರೆ ಈ ಕೊಡಗಿನಲ್ಲಿ ಬಂದದ್ದೇ ಒಬ್ರು ಗುದ್ಲಿ ಪೂಜೆ ಮಾಡಿದ್ದಾರೆ, ಇನ್ನೊಬ್ರು ಉದ್ಘಾಟನೆ ಮಾಡಿದ್ದಾರೆ. ಯಡಿಯೂರಪ್ಪನವರು ಗುದ್ಲಿ ಪೂಜೆ ಮಾಡಿದ್ರೆ ಸಿದ್ದರಾಮಯ್ಯನವರು ಲೋಕಾರ್ಪಣೆ ಮಾಡಿದ್ದಾರೆ. ಕೊಡಗು ವಿಶ್ವವಿದ್ಯಾಲಯವನ್ನ ಒಂದು
ಎಬಿವಿಪಿ ಸಂಘಟನಾ ಕಾರ್ಯದರ್ಶಿ ಚಂದ್ರಶೇಖರ್ ಮರಾಠಿ ಮಾತನಾಡಿ, ರಾಜಕೀಯ ಪಕ್ಷಗಳು ಶಿಕ್ಷಣ ಕ್ಷೇತ್ರದಲ್ಲೂ ರಾಜಕೀಯ ಮಾಡುತ್ತಿರುವುದು ದುರದೃಷ್ಟಕರ ಎಂದರು. ಈವರೆಗೂ ರಾಜ್ಯದಲ್ಲಿ ಯಾವುದೇ ವಿವಿಯನ್ನು ಮುಚ್ಚುವ ನಿರ್ಧಾರ ಕೈಗೊಂಡಿಲ್ಲ. ವಿವಿಗಳ ದೈನ್ಯ ಸ್ಥಿತಿಗೆ ಕಾರಣವೆಂದರೆ ಅನುದಾನದ ಕೊರತೆ ಎಂದು ಹೇಳಿದ ಚಂದ್ರಶೇಖರ್, ವಿದ್ಯಾರ್ಥಿಗಳ ಅಭಿಪ್ರಾಯ ಸಂಗ್ರಹಿಸಿದರೆ ಉಪನ್ಯಾಸಕರು ಹೇಳಿಕೊಟ್ಟ ಅಭಿಪ್ರಾಯಗಳೇ ಬರುತ್ತವೆ ಎಂದು ಚಂದ್ರಶೇಖರ್ ಆರೋಪಿಸಿದರು.
ವೇದಿಕೆ ಮುಖಾಂತರ ನಾನು ಒಂದೇ ಕೇಳೋದು, ಇವತ್ತು ಯೂನಿವರ್ಸಿಟಿಗಳು ಪ್ರಾರಂಭ ಆಗಿದೆ ಅಂತ ಹೇಳಿದ್ರೆ ಯಾರೋ ಒಬ್ಬ ಎರಡನೇ ಕ್ಲಾಸ್ ಕಲ್ತಿರುವಂಥ ವ್ಯಕ್ತಿ, ಕೂಲಿ ಕೆಲಸಕ್ಕೆ ಹೋಗುವಂಥ ವ್ಯಕ್ತಿ ಯೋಚನೆ ಮಾಡಿ ಯೂನಿವರ್ಸಿಟಿಯನ್ನು ಕಟ್ಟಿರುವಂಥದ್ದಲ್ಲ. ಯೂನಿವರ್ಸಿಟಿ ಕಟ್ಟಿರುವಂಥದ್ದು ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡಿರುವಂಥವ್ರು UGC ಇನ್ನು ಯೂನಿವರ್ಸಿಟಿ ಗ್ರಾಜುಯೇಟ್ ಕೌನ್ಸಿಲ್ ಏನಿದೆ ಅದರ ಮಾನ್ಯತೆಯನ್ನು ಪಡ್ಕೊಂಡು ಯೂನಿವರ್ಸಿಟಿ ಕಟ್ಟಿರುವಂಥದ್ದು. ಯಾವುದೋ ಒಬ್ಬ ಕೂಲಿ ಕಾರ್ಮಿಕ ಯೂನಿವರ್ಸಿಟಿ ಕಟ್ಟಿದ್ದಾನೆ ಅಂತಂದಾಗ ನಾವು ಯೋಚನೆ ಮಾಡಬೇಕಿತ್ತು. UGC ಮಾನ್ಯತೆಯಲ್ಲಿ ಯೂನಿವರ್ಸಿಟಿ ಕಟ್ಟಿದೆ ಅಂತ ಬಂದಾಗ ಯಾವುದೋ ಒಂದಿಷ್ಟು ಜನತೆಯನ್ನು ಸೇರಿಸ್ಕೊಂಡು ಕಮಿಟಿ ಮಾಡಿ ಯೂನಿವರ್ಸಿಟಿಗಳನ್ನು ಮುಚ್ತೀವಿ ಅಂತ ಹೇಳಿದ್ರೆ ಇದು ಯಾವ ರೀತಿಯ ರಾಜಕೀಯ ವ್ಯವಸ್ಥೆ ಅನ್ನೋದನ್ನು ನಾವು ಇದರಲ್ಲೇ ನಮಗೆ ಉತ್ತರ ಸಿಗುತ್ತೆ. ಹಾಗೆ ಇನ್ನೊಂದು ವಿಷಯ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡೋದೇನಂತಂದ್ರೆ, ಇವತ್ತಿನವರೆಗೆ ಕರ್ನಾಟಕ ರಾಜ್ಯದಲ್ಲಿ ವಿಶ್ವವಿದ್ಯಾನಿಲಯಗಳು ಆರ್ಥಿಕ ಸಂಕಷ್ಟದ ಒಂದು ಕಾರಣವನ್ನ ಕೊಟ್ಟು ಮುಚ್ಚಿರುವಂತಹ ಉದಾಹರಣೆ ಇವತ್ತಿನವರೆಗೆ ಶಿಕ್ಷಣ ಕ್ಷೇತ್ರದಲ್ಲಿ ಇಲ್ಲ. ಯಾವುದೇ ಯೂನಿವರ್ಸಿಟಿ UGC ಮಾನ್ಯತೆ ಕೊಟ್ಟಿರುವಂತಹ ಯಾವುದೇ ಯೂನಿವರ್ಸಿಟಿಯನ್ನ ಮುಚ್ಚಿರುವಂತಹ ಉದಾಹರಣೆ ಇಲ್ಲ. ಆದ್ರೆ ಇವತ್ತು ಯಾಕೆ ಈ ಒಂದು ಯೂನಿವರ್ಸಿಟಿಗಳನ್ನ ಮುಚ್ಚುವ ಹುನ್ನಾರ ಇವತ್ತು ಸರ್ಕಾರಗಳು ಮಾಡ್ತಾ ಇದೆ ಅನ್ನುವಂಥದ್ದು ಬಹಳ ಶೋಚನೀಯವಾದಂಥ ಒಂದು ವಿಷಯ ಅಂತ ಹೇಳ್ಬೋದು. ಅದಕ್ಕೆ ನಾನು ಪ್ರಾರಂಭದಲ್ಲೇ ಹೇಳಿದೆ ಇದೊಂದು ರಾಜಕೀಯ ಅಂತ ಹೇಳಿ. ಈ ರಾಜಕೀಯ ಕ್ಷೇತ್ರದ ರಾಜಕೀಯ ಯೋಚನೆಗಳು ಯಾವತ್ತು ಹೊರಗೆ ಬರುತ್ತೆ ಆವತ್ತು ವಿಶ್ವವಿದ್ಯಾನಿಲಯಗಳು ಗಟ್ಟಿಯಾಗಿ ಬೆಳೆದು ನಿಲ್ಲತ್ತೆ. ಹಾಗೆ ಇನ್ನೊಂದು ಏನಂತ ಹೇಳಿದ್ರೆ ಸಣ್ಣ ಕೊನೆ ಮಾತು, ಇವತ್ತು ವಿಶ್ವವಿದ್ಯಾನಿಲಯಗಳು ಯಾಕೆ ಬೆಳೀತಾ ಇಲ್ಲ, ಯಾಕೆ ಈ ಒಂದು ಆರ್ಥಿಕ ಸಂಕಷ್ಟಕ್ಕೆ ಒಳಪಟ್ಟಿದೆ ಅಂತಂದ್ರೆ, ಒಮ್ಮೆ ಸರ್ಕಾರಗಳು ತಮ್ಮನ್ನ ತಾವು ಅವಲೋಕನ ಮಾಡ್ಕೋಬೇಕು. ಎಷ್ಟು ಫಂಡ್ ಅನ್ನ ಯೂನಿವರ್ಸಿಟಿಗಳಿಗೆ ಕೊಟ್ಟಿದೆ, ಎಷ್ಟು ಶಿಕ್ಷಣ ಕ್ಷೇತ್ರಕ್ಕೆ ಎಷ್ಟು ಇನ್ವೆಸ್ಟ್ ಮಾಡ್ತಾ ಇದೆ ಅನ್ನೋದು ಸರ್ಕಾರಗಳು ಒಮ್ಮೆ ಯೋಚನೆ ಮಾಡಿದ್ರೆ ಯಾಕೆ ಇವತ್ತು ಯೂನಿವರ್ಸಿಟಿಗಳ ಗುಣಮಟ್ಟ ಕಡಿಮೆ ಆಗ್ತಾ ಇದೆ ಅನ್ನುವಂಥದ್ದು ಅಲ್ಲೇ ಬರುತ್ತೆ. ಹಾಗೆ ವಿದ್ಯಾರ್ಥಿಗಳ ಒಪಿನಿಯನ್ ಅನ್ನ ಕಲೆಕ್ಟ್ ಮಾಡಬೇಕು ಅಂತ ಹೇಳಿ ಚರ್ಚೆ ಆಯಿತು. ನಾನು ಇದಕ್ಕೆ ಸಂಬಂಧಪಟ್ಟಾಗೆ ನಾವು ಸಾಕಷ್ಟು ವಿದ್ಯಾರ್ಥಿಗಳ ಸಂಪರ್ಕದಲ್ಲಿರುವಂಥವ್ರು. ಇವತ್ತು PUC ಇರಬಹುದು ಅಥವಾ UG ಕೋರ್ಸ್ಗಳಲ್ಲಿ ಓದ್ತಿರುವಂಥ ವಿದ್ಯಾರ್ಥಿಗಳಿಗೆ ಒಂದು ಯೂನಿವರ್ಸಿಟಿಯ ಪರಿಕಲ್ಪನೆ ಕೂಡ ಇಲ್ಲ. ಇವತ್ತು ಯೂನಿವರ್ಸಿಟಿಲಿ ಯಾವ ರೀತಿಯ ಡಿಪಾರ್ಟ್ಮೆಂಟ್ಗಳಿರುತ್ತೆ, ಯಾವ್ಯಾವ ಕೋರ್ಸ್ಗಳಿರುತ್ತೆ, VC ಅಂದ್ರೆ ಯಾರು, ಒಬ್ಬ ರಿಜಿಸ್ಟರ್ ಅಂದ್ರೆ ಏನು, ಅವರ ಅಧಿಕಾರಗಳೇನು, ವಿಶ್ವವಿದ್ಯಾನಿಲಯ ಯಾಕೆ ಜಿಲ್ಲೆಗೆ ಅವಶ್ಯಕತೆ ಇದೆ, ಇದರ ಒಂದು ಕಿಂಚಿತ್ತೂ ಕೂಡ ಮಾಹಿತಿ ಇಲ್ಲ. ನಾವು ಹೋಗಿ VC ಅವರು ಈ ಸರ್ಕ್ಯುಲರ್ ಕಳಿಸಿದ್ದಾರೆ ಅಂತ ಹೇಳಿದ್ರೆ VC ಅಂದ್ರೆ ಯಾರು ಅಂತ ಕೇಳುವಂತ ಪರಿಸ್ಥಿತಿ ಇವತ್ತು ಕಾಲೇಜ್ ಹಂತಗಳಲ್ಲಿದೆ. ಆ ರೀತಿಯ ವಿದ್ಯಾರ್ಥಿಗಳಲ್ಲಿ ನಾವು ವರದಿಯನ್ನು ಸಂಗ್ರಹ ಮಾಡ್ಲಿಕ್ಕೆ ಹೋದ್ರೆ ಸಾಕಷ್ಟು ಜನ ಮಾತಾಡ್ಬೇಕಿದ್ರೆ ಲೆಕ್ಚರ್ಗಳ ಬಗ್ಗೆ ಹೇಳಿದ್ರು. ಲೆಕ್ಚರ್ಗಳು ವಿದ್ಯಾರ್ಥಿಗಳಿಗೆ ಯಾವುದನ್ನು ಹೇಳ್ತಾರೋ ಅದೇ ವರದಿಯನ್ನ ವಿದ್ಯಾರ್ಥಿಗಳು ಕೊಡ್ತಾರೆ. ಆ ರೀತಿಯ ಪರಿಸ್ಥಿತಿಯಲ್ಲಿ ನಾವು ವಿದ್ಯಾರ್ಥಿಗಳ ಹತ್ರ ವರದಿಯನ್ನ ತಗೊಂಡು ನಾವು ಸರ್ಕಾರಕ್ಕೆ ಸಬ್ಮಿಟ್ ಮಾಡ್ತೀವಿ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳ ವರದಿ ಯಾವ ಹಂತಕ್ಕೆ
ಚಿಕ್ಕ ಅಳ್ವಾರದಲ್ಲಿ ಖಾಸಗಿಯವರು ಅತಿಕ್ರಮಿಸಿದ್ದ ಜಾಗವನ್ನು ವಶಕ್ಕೆ ಪಡೆದು ವಿವಿಗೆ ಕಾದಿರಿಸುವವರೆಗೂ ನಡೆದ ಹೋರಾಟದ ಬಗ್ಗೆ ಇನ್ನೋರ್ವ ಕಾಂಗ್ರೆಸ್ ಮುಖಂಡ ವಿಪಿ ಶಶಿಧರ್ ವಿವರಿಸಿದರು. ಬಿಜೆಪಿ ಸರ್ಕಾರವು 10 ಹೊಸ ವಿವಿಗಳನ್ನು ಘೋಷಿಸಿತ್ತು. ಕಾಂಗ್ರೆಸ್ ಸರ್ಕಾರ 7 ವಿವಿಗಳನ್ನು ಮುಚ್ಚಲು ತೀರ್ಮಾನಿಸಿತು. ಈ ನಿರ್ಧಾರ ಸರಿಯಾದುದಲ್ಲ, ಸೌಲಭ್ಯ ಕಸಿದುಕೊಳ್ಳುವ ಕೆಲಸ ಆಗಬಾರದು ಎಂದ ವಿಪಿ ಶಶಿಧರ್, ಮಕ್ಕಳು ಮಂಗಳೂರು ವಿವಿ ಪರ ಇದ್ದಾರೆ ಎಂದರೆ ಇದರ ಹಿಂದೆ ಸ್ವಹಿತಾಸಕ್ತಿಯ ಕೆಲಸಗಳು ಮಾಡುತ್ತಿವೆ ಎಂದು ವಿಪಿ ಶಶಿಧರ್ ಆರೋಪಿಸಿದರು.
ಅನೇಕ ಕ್ಯಾಬಿನೆಟ್ ಸಚಿವರು, ನಮ್ಮ ಗುಂಡೂರಾವ್, ಮಾನ್ಯ ದಿನೇಶ್ ಗುಂಡೂರಾವ್ ಇರ್ಬೋದು, ಅನೇಕ ಮಂತ್ರಿಗಳು, ಎಚ್ ವಿಶ್ವನಾಥ್ ಅವರು ಇರ್ಬೋದು, ಬಹಳಷ್ಟು ಮಂದಿ ನಮ್ಮ ಧ್ವನಿಗೆ ಪೂರಕವಾಗಿ ಸ್ಪಂದಿಸಿದ್ದಾರೆ. ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಇದು ಯಾವ ಕಾರಣಕ್ಕೂ ಕೂಡ ಕೊಡಗಿನ ವಿಷಯ ಬಂದಾಗ ನಾವೆಲ್ಲರೂ ಕೂಡ ಅದು ಇದಾಗ್ತೀವಿ ಅಂತ ಹೇಳಿದ್ರೆ ಆ ವಿಷಯವನ್ನು ಕ್ಯಾಬಿನೆಟ್ ಚರ್ಚೆಗೆ ಇನ್ನು ಇಟ್ಕೊಳ್ಳುವಂಥ ಮನಸ್ಥಿತಿಯಲ್ಲಿ ಸರ್ಕಾರ ಇದೆಯೋ ಇಲ್ಲವೋ ಅಂತ ಗೊತ್ತಿಲ್ಲ. ಆದರೆ ಕೊಡಗಿನ ಪ್ರಶ್ನೆ ಬಂದಾಗ ಡಿ.ಕೆ. ಶಿವಕುಮಾರ್ ಹೇಳಿದ್ದಾರೆ, ನಾನೇ ತಯಾರು ಮಾಡಿರುವ ವರದಿಯಲ್ಲಿ ಕೊಡಗನ್ನು ಬಿಟ್ಟಲಿಕ್ಕಿರುವಂಥದ್ದಕ್ಕೆ ನಾನು ಬದ್ಧತೆಯನ್ನು ಪ್ರದರ್ಶನ ಮಾಡ್ತೀನಿ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಬಾಲ್ಮಂಡಲಕ್ಕೆ ಬಂದಾಗ ಅವ್ರ ಪ್ರಶ್ನೆ ಒಂದಕ್ಕೆ ಉತ್ತರಿಸ್ತಾ ಹೇಳಿದ್ರು, ಯೂನಿವರ್ಸಿಟಿಯನ್ನು ಉಳಿಸ್ಕೊಳ್ಳುವಂಥ ದಿಸೆಯಲ್ಲಿ ಕೊಡಗಿನಿಂದ ನಿಯೋಗ ಬಂದಿದೆ, ನಿಯೋಗಕ್ಕೆ ನಾನು ಭರವಸೆಯನ್ನು ಕೊಟ್ಟಿದ್ದೇನೆ. ಭರವಸೆ ಜೊತೆಯಲ್ಲಿ ಒಂದು ಮಾತನ್ನು ಅವ್ರಿಗೆ ಹೇಳಿದ್ದೇನೆ, ಇಲ್ಲಿ ವಿದ್ಯಾರ್ಥಿಗಳ ಹಿತಾಸಕ್ತಿಗೆ ಧಕ್ಕೆ ಬರುತ್ತೆ ಏನೋ ಅನ್ನೋ ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಮತ್ತು ಮಂಗಳೂರು ಯೂನಿವರ್ಸಿಟಿ ಒಳ್ಳೆಯದ, ಕೊಡಗಿನ ಯೂನಿವರ್ಸಿಟಿ ಒಳ್ಳೇದಾಗ್ತದೆ ಅವರ ಭವಿಷ್ಯದ ದೃಷ್ಟಿ ಅಂತ ಹೇಳಿ ಅವ್ರ ಜೊತೆ ಒಂದು ಚರ್ಚೆ ಮಾಡಿ ಅಂತ ಹೇಳಿದ್ದಾರೆ. ಒಂದು ಚರ್ಚೆಗೆ ಕರೆ ಕೊಟ್ಟಿದ್ದಾರೆ. ಇಲ್ಲಿ ಮುಚ್ತೀನಿ ಅಂತ ಹೇಳೋದಾಗ್ಲಿ, ನಾವು ಮುಚ್ಚುವ ನಿರ್ಧಾರ ಮಾಡಿದೀವಿ ಅಂತ ಹೇಳೋದಾಗ್ಲಿ, ವಿದ್ಯಾರ್ಥಿಗಳ ಅಭಿಪ್ರಾಯದ ಮೇಲೆ ಇದನ್ನು ಮುಂದೆ ನಿರ್ಧಾರ ತೆಗೆದುಕೊಳ್ತೀನಿ ಅಂತ ಆಗ್ಲಿ ಹೇಳಿಲ್ಲ. ವಿದ್ಯಾರ್ಥಿಗಳ ಭವಿಷ್ಯತ್ನ ಗಮನದಲ್ಲಿಟ್ಕೊಂಡು ಅವರ ಅನಿಸಿಕೆಗಳನ್ನು ಗಮನದಲ್ಲಿಟ್ಕೊಂಡು ಏನ್ ನಿರ್ಧಾರ ಮಾಡಬೇಕು ಅನ್ನೋದು ಆಲೋಚನೆ ಮಾಡಿ ಅಂತೇಳಿ ನಮ್ಮ ಕೊಡಗಿನ ಮಂದಿಗೆ, ನಮಗೆ ಆಡಳಿತಾರೂಢರಿಗೆ ಒಂದು ಕರೆ ಕೊಟ್ಟಿದ್ದಾರೆ. ನಾವು ಅದನ್ನು ಕೂಡ ಮಾಡಬೇಕಾಗ್ತದೆ. ಆದ್ರೆ ವಿದ್ಯಾರ್ಥಿಗಳಲ್ಲಿ ಮಂಗಳೂರು ಯೂನಿವರ್ಸಿಟಿಲಿ ಇದ್ದರೆ ನಮ್ಮ ಹಿತಾಸಕ್ತಿ ಹೆಚ್ಚು ಕಾಪಾಡ್ತದೆ ಅಂತ ಹೇಳುವ ಅಭಿಪ್ರಾಯವನ್ನು, ತಪ್ಪು ಅಭಿಪ್ರಾಯನ ಮೂಡಿಸಿರುವಂಥ ಹಿತಾಸಕ್ತಿಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡಿವೆ. ಅದನ್ನು ಹೋಗಲಾಡಿಸ್ಬೇಕಾಗಿದೆ ನಾವು, ಅದು ಜವಾಬ್ದಾರಿಯೂ ಇದೆ. ಅದೇ ಮಾತನ್ನ ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ದಾರೆ. ಅವ್ರಿಗೆ ಭರವಸೆ ತುಂಬಿ ಅವರಿಗೆ ನೀವು ಈ ಮಾತುಗಳನ್ನ ಹೇಳಿ, ಅವರಿಗೆ ಇಲ್ಲಿ ಸಮಸ್ಯೆಗಳಾಗೋದಿಲ್ಲ, ಇದನ್ನು ಬ್ರ್ಯಾಂಡ್ ಯೂನಿವರ್ಸಿಟಿಯಾಗಿ ಮಾಡಲಿಕ್ಕೆ ನಾವು ತಯಾರಿದ್ದೇವೆ, ಅದಕ್ಕಿರುವಂಥ ಎಲ್ಲ ಪ್ರಯತ್ನಗಳು ನಾವು ಮಾಡ್ತೀವಿ ಅನ್ನೋ ಮಾತಿನಲ್ಲಿ ಆ ಮಾತನ್ನು ಹೇಳಿದ್ದಾರೆ. ಅವ್ರ ಮಾತು ಹೇಳಿರೋ ಜಿಜ್ಞಾಸೆಗಳನ್ನು ಬೇರೆ ರೀತಿ ಅರ್ಥ ಮಾಡಿಕೊಂಡು ವಿದ್ಯಾರ್ಥಿಗಳ ಅನುಸಾರವಾಗಿ ಅದನ್ನು ಅಭಿಪ್ರಾಯ ಪಡೆದು ಮುಚ್ಚುವ ನಿರ್ಧಾರ ಮಾಡಿದ್ದಾರೆ ಅಂತೇಳಿ ಉಯಿಲೆಬ್ಬಿಸೋದು ಸರಿಯಲ್ಲ ಅದು. ಹಾಗಾಗಿ ಪಡೆದುಕೊಂಡದ್ದನ್ನು ನಾವು ಪಡೆದುಕೊಳ್ಳೋದಕ್ಕಾಗಿ ನಾವು ಹೋರಾಟ ಮಾಡ್ತಿದ್ದೇವೆ. ಇನ್ನು ಸಿಕ್ಕಿರೋದನ್ನು ಕಳೆದುಕೊಳ್ಳಿಕ್ಕಂತೂ ಬಿಡುವಂಥ ಪ್ರಶ್ನೆ ಖಂಡಿತ ಇಲ್ಲ. ಹಾಗಾಗಿ ಹೋರಾಟ ಅನ್ನೋದು ಆಡಳಿತ ಪಕ್ಷದ ಗೌರವವನ್ನು ಉಳಿಸ್ಲಿಕ್ಕೆ ನಡೆಸಿರೋ ಹೋರಾಟ ಅಂತ ಹೇಳುವ ಟೀಕೆ ಇದೆಯಲ್ಲ, ಅದು ನಮ್ಮ ಕಿವಿಗೂ ಹೋಗೋದಿಲ್ಲ ಅದು. ಯಾಕಂದ್ರೆ ಆಡಳಿತ ಪಕ್ಷದಲ್ಲಿದ್ದಾಗಲೇ ಹೋರಾಟಗಳು.
ಕೊಡಗು ಪ್ರೆಸ್ ಕ್ಲಬ್ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ ಪ್ರಾಸ್ತಾವಿಕವಾಗಿ ಮಾತನಾಡಿದರೆ, ಸಂವಾದದಲ್ಲಿ ಉಪನ್ಯಾಸಕ ರವಿಶಂಕರ್, ಎಚ್ಎಸ್ ಗಗನ್, ಸುದರ್ಶನ್ ಕುಮಾರ್, ಶರಣ ಸಾಹಿತ್ಯ ಪರಿಷತ್ನ ಕೆಎಸ್ ಮೂರ್ತಿ ಮತ್ತಿತರರು ವಾದ ಮಂಡಿಸಿದರು.